ಇವ್ರು ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ಅಲ್ಲಿಂದ ಬಂದದನ್ನ ಯಾವುದೇ ಮಧ್ಯವರ್ತಿ ಕೈಗಳಿಗೆ ಸಿಕ್ಸೋದಿಲ್ಲ. ಡೈರೆಕ್ಟಾಗಿ ಬಂದು ಇವ್ರ ಹತ್ರನೇ ಬರುತ್ತೆ. ಬಂದಾದ್ಮೇಲೆ ಇದನ್ನ ನೆಕ್ಸ್ಟ್ ಕಸ್ಟಮರ್ ಕೊಟ್ಬಿಡ್ತಾರೆ ಇವರು.
ನಾನು ಕಸ್ಟಮರ್ಗೆ 5 ವರ್ಷ ವಾರಂಟಿ ಕೊಡ್ತಾ ಇದ್ದೀನಿ, 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ.
43 ಇಂಚಸ್ 13,000
13,000 ಕೊಡ್ತಾ ಇದ್ದೀನಿ. 50 ಇಂಚಸ್ಸು 23,000 ಕೊಡ್ತಾ ಇದ್ದೀನಿ. 800 TV ಮೇಲೆ ಪಾಸಿಟಿವ್ ಇದಕ್ಕೆ ಕೊಟ್ಟಿದ್ದೀನಿ, ಸುಮಾರು
ಪೊಲೀಸರಿಗೆ ಕೊಟ್ಟಿದ್ದೀರಿ.
ಪೊಲೀಸರು
ಪೊಲೀಸರು ಕೊಟ್ಟಿದ್ದೀನಿ
ಸೊ ನೀವೇ ಗ್ಯಾರಂಟಿ ಇದಕ್ಕೆ.
ನಾನೇ ಗ್ಯಾರಂಟಿ, ನಮ್ದು ಅದು ಗ್ಯಾರಂಟಿ.
ಹೆಂಗಿದ್ದೆ ಹೆಂಗಾಗ್ಬಿಟ್ಟೆ. ಹಾಂ
ಓಹ್ ಪರಮ್, ಏನು ಸಮಾಚಾರ ಇಲ್ಲಿ?
ಸರ್, ಉಮೇಶ್ ಸರ್.
ಓಹ್, ಏನು ಇಲ್ಲಿ ಇದೇನು ಕಬ್ಬಾಳ ಬೆಟ್ಟಕ್ಕೆ ಬಂದಾಗ ಹಿಂಗೆ ಹೋಗಿದ್ದೀರಿ? ಏನೆಲ್ಲ ಒಳಗೋಗ್ಬಿಟ್ಟದೆ ಸಮಾಚಾರ? ಬೆಟ್ಟ ಇಳಿದು ಹೋಗಿ ಹಿಂಗೆ ಆಗ್ಬಿಡ್ತಾ?
ಅಲ್ಲ ಸರ್, ಬೆಟ್ಟ ಹತ್ತಿ ಇಳೋದಕ್ಕೆ ಏನು ಪ್ರಾಬ್ಲಮ್ ಆಗಲಿಲ್ಲ ಸರ್. ನಮ್ಮ ಮನೇಲಿ TV ತಂದಿಲ್ಲ ಅಂದರೆ ಮನೆಗೆ ಬರ್ಬೇಡ ಅಂತ ಅಂದ್ಬಿಟ್ಟು ಹೊರಗಡೆ ಹಾಕ್ಬಿಟ್ಟವ್ರೆ ಸರ್. ಅದಕ್ಕೆ ಕಟ್ಟೆ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ.
ಓ, ಸೊ ಅದಕ್ಕೆ 7th main road ಕಲ್ ಮೇಲೆ ಕೂತ್ಬಿಟ್ಟಿದ್ದೀರಾ?
ಹ್ಞೂ ಸರ್, ಏನು ಮಾಡಲಿ ಹೇಳಿ, ಮನೇಲಿ ಫುಲ್.
ಅಯ್ಯೋ, ನಂದು ಕತೆ ಆಗೈತೆ. ಕೆಳಮನೆ ಪಕ್ಕ ಪಕ್ಕ ಹುಡುಗರುಗಳಿದ್ವಲ್ಲ, ಏನೋ ಬಾಲ್ ಸಿಕ್ಕಿದೆ ಹೊಡಿಬೇಕಾದಾಗ ಡಮಾರ್ ಹೊಡೆದಾಗ TV.
ಹಾಂ ಹಾಂ, TV ಡಮಾರು.
ನಾನು ಅದಕ್ಕೆ ಹೌದು ಹೊಡೆದೋಗಿದೆ. ನಾನು ಅದು ಇಲ್ಲೊಂದು Dial TV ಅಂತೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಬನ್ನಿ.
ಹಾಂ ಹಾಂ, ಹೌದು.
ಎಲ್ಲಿದೆ ನಂಗೆ ಗೊತ್ತಿರೋರೆ, ನೋಡೋಣ ಒಂದ್ಸರಿ ಪ್ರಯತ್ನ ಪಡೋಣ ಬನ್ನಿ.
ಹಾಂ ಸರ್, ನನ್ನ ತಾವು ಕಾಸು ಕಮ್ಮಿ ಇದೆ ಸರ್, TV ತರೋಷ್ಟು ಕಾಸಿಲ್ಲ, ಅರ್ಧಂಬರ್ಧ ಇದೆ. ಅದಕ್ಕೆ ಸುಮ್ಮನೆ ಕೂತಿದೆ ಸರ್, ಇಲ್ಲಿ ಅಂಗಡಿಲಿ ಹೋಗಿ ತೊಗೊಂಡ್ಬಿಡ್ತಾ ಇದ್ದೆ.
ನಿಮ್ಮ ಹತ್ರ ಎಷ್ಟಿದೆ ಕಾಸಿದೆಯೋ ಒಟ್ಟಿನಲ್ಲಿ?
ಹಾಂ, ಒಂದು ಸ್ವಲ್ಪ ಇದೆ ಸರ್.
ಬನ್ನಿ ನನ್ನ ಜೊತೆ ಬನ್ನಿ, ನೀವು ಬನ್ನಿ ಪರ, ನೀವೇನು ಚಿಂತೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ಡ್, ಬನ್ನಿ, ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ.
ಅಯ್ಯೋ ಸರ್, ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ ಇವತ್ತು? ಅಪ್ಪ, ತುಂಬ thanks sir. ಸದ್ಯ ಇವತ್ತು ರಾತ್ರಿ ಚಳಿಲಿ ನಡೆದು ಮನೆಗೆ ಹೋಗುವಂಥ ಒಳ್ಳೆ ದಾರಿ ತೋರಿಸ್ಬಿಟ್ರಿ ಇವತ್ತು.
ಬನ್ನಿ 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 ಬನ್ನಿ, ಇವತ್ತು ಗ್ಯಾರಂಟಿ ಮನೆಗೆ ಕಳಿಸ್ತೀನಿ ಬನ್ನಿ ನಾನು.
Thank you sir.
ಸರಿ, ಈಗ ಒಳ ತೀರ್ಥ ಗೀರ್ಥ ಇಲ್ಲ, ಹಂಗೆ ಹೋಗ್ಬೇಕು, ಹಂಗೆ ಕಳಿಸ್ತೀವಿ.
ಅಯ್ಯೋ ಸರ್, ಆಯ್ತು, ಮನೆಗೆ ಹೋದರೆ ಸಾಕು ಸರ್. ಏನು ಸರ್, ಈಗ ಇಲ್ಲಿಗೆ ಹೋಗ್ಬೇಕಾರತ್ ನಾವು?
ಹಾಂ ನೋಡಿ ಇಲ್ಲೈತೆ, ನೋಡಿ ಮೇಲ್ಗಡೆ ಇದೆಯಲ್ಲ ಅದೊಂದು ಏನೋ ಡಯಲ್ ಅಂತ ಬರ್ದಿದೆ ನೋಡಿ, Dial TV ಅಂತ.
ಹಾಂ ಹಾಂ, Dial TV. ನಾನು ಯಾವ್ಯಾವುದೋ TV ಕೇಳಿದ್ದು, ಇದ್ಯಾವ ಸರ್ Dial TV?
Dial ಬಂದ್ಬಿಡ್ಬೇಕು, ಅದು ಹಿಂಗೆ ಹೊಡಿತಾ ಇದ್ರೆ ಬರ್ತಾ ಇರ್ತದೆ ಅದು.
ಪಟ ಪಟ ಅಂತ ಬರ್ತಾ ಇರ್ಬೇಕೀಗ.
ಆ ಬರುತ್ತೆ ಬರುತ್ತೆ, ಎಷ್ಟಾಯ್ತೋ ಅಷ್ಟೇ ಕೊಟ್ಬಿಟ್ಟು ಎತ್ಕೊಂಡು ಹೋಗೋದು ಅಷ್ಟೇ ಅಷ್ಟೇ.
ಬನ್ನಿ ಬನ್ನಿ, Dial TV ಅಂತ ನೋಡೋಣ ಅಷ್ಟೇ.
ಓಹ್ ನೋಡಿ ಅಪ್ಪುನೇ ಬರ್ತಾ ಇರೋದು.
ವಾವ್
ಹಾಂ
ಸರ್, ದಯವಿಟ್ಟು ಯಾವ್ದಾದ್ರು ಒಂದು TV ಕೊಡಿಸಿದ್ರೆ ತೊಗೊಂಡು ಸೀದಾ ನಮ್ಮ ಮನೆಗೆ ಹೋಗ್ಬಿಡ್ತೀನಿ ಸರ್.
ಅಲ್ಲ ನೋಡಿ, ನೀವೇನು ಚಿಂತೆ ಮಾಡ್ಕೋಕೆ ಹೋಗ್ಬೇಡಿ.
ಹಾಂ ಹಾಂ, ವಾ ವಾವ್ ವಾವ್ ಸರ್, ಇದು ಎಷ್ಟು ಇಂಚ್ TV sir?
ಯಾವ್ದು ನೋಡ್ಬೇಕು, ಯಾವ ಯಾವ ಸೈಜಲ್ಲಿ ಬೇಕು ನೋಡಿ ನೀವು.
Sir.
ಇದು 50 ಇಂಚು.
ಇದು 50 ಇಂಚಸ್ TV sir, ಇದು 50 ಇಂಚು.
ವಾವ್, ಇದು ದೊಡ್ಡದು.
ಇದು ದೊಡ್ಡದು 65 ಇಂಚು ಸರ್ ಇದು.
ಓಕೆ ಸರ್,
ಹಾಂ, ಇದು 50 ಇಂಚಸ್ಸು 23,000 ಕೊಡ್ತಾ ಇದ್ದೀನಿ,
50 ಇಂಚು 23,000ನಾ?
23,000ಕ್ಕೆ ಫ್ರೇಮ್ಲೆಸ್ಸು.
ಇದು 65 ಇಂಚು
ಇದು 65 ಇಂಚು 52,000 ಕೊಡ್ತಾಯಿದ್ದೀನಿ.
52ಕ್ಕೆ.
ಹಾಂ, 44,000ದಿಂದ ಸ್ಟಾರ್ಟ್ ಆಗುತ್ತೆ.
ಸೊ ಈ ಯಾವುದೋ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ ಟಿವಿಲಿ, ದೊಡ್ಡ ದೊಡ್ಡ ಮಾಡಲ್ಸ್ ಎಲ್ಲ ಬಂದು ಕೊಡ್ತಾ ಇರ್ತಲ್ಲ, ಅವ್ರು ತೊಗೊಂಡ್ರೆ 65 ಇಂಚಂದ
ಹಾಂ ಹಾಂ, ಸೇಮ್ ಸರ್. ಆವತ್ತು ತಗೊಂಡ್ರೆ ಆಲ್ಮೋಸ್ಟ್ 1 ಲಕ್ಷ ಮೇಲೆ ಇರುತ್ತೆ ಇದು, 1 ಲಕ್ಷ ಮೇಲೆ
1 ಲಕ್ಷದ ಮೇಲೆ ಇರುತ್ತೆ.
ಹೌದು ನೋಡಿ, ನಾನು ಇದ್ರ ಬಗ್ಗೆ ಎಲ್ಲ ಕೇಳಿದೆ ಪ್ರವೀಣ್ಗೆ, ಹೆಂಗೆ ನೀವು ಕಮ್ಮಿ ಕೊಡೋಕೆ ಸಾಧ್ಯ ಆಗ್ತದೆ ಅಂದ್ಬಿಟ್ಟು
ಇರುತ್ತೆ
ಹ್ಞೂ.
ಅಂತ. ಇವ್ರು ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ಅಲ್ಲಿಂದ ಬಂದದನ್ನ ಯಾವುದೇ ಮಧ್ಯವರ್ತಿ ಕೈಗಳಿಗೆ ಸಿಕ್ಸೋದಿಲ್ಲ, ಡೈರೆಕ್ಟಾಗಿ ಬಂದು ಇವ್ರ ಹತ್ರನೇ ಬರುತ್ತೆ. ಬಂದಾದಮೇಲೆ ಇದನ್ನು ನೆಕ್ಸ್ಟ್ ಕಸ್ಟಮರ್ ಕೊಟ್ಬಿಡ್ತಾರೆ ಇವರು.
ಸೊ ಎಲ್ಲಿ ಒಂದು ತಯಾರಾಗುತ್ತೆ, ನೇರ ಕಸ್ಟಮರ್
ಡೈರೆಕ್ಟ್ ಇನ್ನೆಲ್ಲೂ ಯಾವುದೇ ಥರವಾದಂತಹ ಇದಕ್ಕೆ ವ್ಯಾಪಾರನೇ ಆಗಿರೋದಿಲ್ಲ ಮಧ್ಯದಲ್ಲಿ,
ಕಸ್ಟಮರ್ ಕೊಡೋದು.
ಮಧ್ಯೆ ಜನನೇ ಇಲ್ಲ.
ನೋ ವ್ಯಾಪಾರ.
ಡೈರೆಕ್ಟ್ ಇಲ್ಲಿ ಬಂದು ತಲುಪೋದ್ರಿಂದ ಏನಾಗುತ್ತೆ, 50%ರಿಂದ 60% ಜಾಸ್ತಿ ಅವ್ರ ತಲೆ ಮೇಲೆ ಹೋಗ್ಬಿಡ್ತದೆ.
ಓ ಹಾಂ,
ಆಮೇಲೆ ಇದೇ ಕ್ವಾಲಿಟಿ ಮತ್ತು ಇದೇ ಅವ್ರಿಗೆ ಬೇರೆ TV ಎಲ್ಲೇ ಶೋರೂಮ್ಗೆ ಹೋದ್ರೂ ಇದು ಬಿಟ್ಟು ಇನ್ನೇನು ಬೇರೆ ಅವ್ರಿಗೆ ಬೇರೆ ಸಿಕ್ಕೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮದರ್ ಬೋರ್ಡ್ ಒಂದೇನೆ.
ಓ ಹೌದು ಸರ್,
ಹಾಂ,
ಹೌದು,
ಕರೆಕ್ಟಾ ಪ್ರವೀಣ್?
ಮದರ್ ಬೋರ್ಡ್ ಅದೇ ಬರ್ತದೆ. ಹೌದೌದು. ಇಲ್ಲ, ಅದೇ ಒಂದೊಂದು ಬ್ರ್ಯಾಂಡ್ ಒಂದೊಂದು ಥರ ಇರ್ತವೆ, ಬಟ್ ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಲ್ ಸೇಮ್ ಇರುತ್ತೆ.
ಹಾಂ,
ಆಯಾ ಕಂಪ್ನಿಗಳು ಅವ್ರವ್ರ ದೇಶಗಳಲ್ಲಿ ಮಾಡ್ತಾರೆ. ಬಟ್ ಇಷ್ಟು ಇದನ್ನು ಮದರ್ ಬೋರ್ಡು ನಮ್ಮಲ್ಲೆಲ್ಲೂ ತಯಾರಾಗ್ತಕ್ಕಂಥದ್ದಿಲ್ಲ ಇನ್ನೂ.
ಭಾರತದಲ್ಲಿ ತಯಾರಾಗಲ್ಲ.
ಇಲ್ಲ, ಬರ್ತದೆ ಇಂಡಿಯಾದಲ್ಲಿ ಇಲ್ಲ.
ಬಟ್ ಇದನ್ನ ಬ್ಯೂಟಿಫೈ ಮಾಡ್ತಾರೆ ಇಲ್ಲಿ. ದೊಡ್ಡ ದೊಡ್ಡ ಕಂಪ್ನಿಗಳು ಲೋಗೋಗಳು ಹಾಕ್ಕೊಂಡು ಇದು ಫ್ರೇಮ್ಸ್ಗಳಿದಾವಲ್ಲ, ಇದಕ್ಕೆ ಸ್ಟೀಲ್ ಫ್ರೇಮ್ಗಳು ಮತ್ತು ಅವ್ರದ್ದೇ ಆದಂಥ ಇದು, ಆಮೇಲೆ ಅವ್ರದ್ದೇ ಆದಂಥ ಒಳಗಡೆ ಸಾಫ್ಟ್ವೇರ್ಗಳು ಹಾಕ್ಕೊಳ್ಳೋದು, ಮತ್ತು ಪ್ರಿಂಟಿಂಗು, ಬ್ಯಾಕ್ ಸೈಡ್ ಪ್ರಿಂಟ್ ಮಾಡುವಂಥದ್ದು, ಇವೆಲ್ಲ ಇದೆಯಲ್ಲ ಇದು ಫ್ರೇಮ್ಸು, ಅದನ್ನೆಲ್ಲನೂ ಇಲ್ಲೇ ಮಾಡಿಬಿಟ್ಟು ಅವ್ರೇನು ಮಾಡ್ತಾರೆ, ಅದರೊಳಗಡೆ ಸೇರಿಸಿ ಅದು ಅವ್ರ ಬ್ರ್ಯಾಂಡ್ಗಳು ಮಾರಾಟ ಮಾಡುವಂಥದ್ದು ಮಾಡ್ತಾರೆ ಅಂತ ನನ್ನ ಗಮನಕ್ಕಿರ್ತಕ್ಕಂಥದ್ದು.
ಹಾಂ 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 ಹಾಂ,
ಹೌದು, ಹಾಂ, ಸೇಮ್ ಅದೇ ಥರ ಏನು ಮಾಡೋದು.
ಆ ಥರ ಇದೇ ಥರ. ಸೊ ಒಳಗಡೆ ಇರುವ ಹೂರಣ ಒಂದೇ. ನಮ್ಮ ಕಡೆ ಈ ಹೋಳಿಗೆ ಒಬ್ಬಟ್ಟು
ಒಂದೇ.
ಹೌದೌದೌದು
ಮಾಡ್ಬೇಕಾದ್ರೆ
ಹಾಂ
ಹೌದೌದು.
ಹೂರಣ ಸೇಮು, ಮೇಲ್ಗಡೆ ಡಿಸೈನ್ ಬೇರೆ.
ಮೇಲ್ಗಡೆ ಇದಿದೆಯಲ್ಲ ಮೈದಾ ಹಿಟ್ಟು,
ಹಾಂ, ಹೌದು
ಹಾ,
ಕಾಳ ಬೋಳ ತಿಂಬಂದು ಯಾವ್ದಾರ ಅಂಗಡಿದಾಗ್ಬೋದು ಅದು.
ಅವ್ರ ಲೇಬಲ್ ಅಷ್ಟೇ, ಅದು
ಅಷ್ಟೇ ಅಷ್ಟೇ, ಯಾವ್ದು ಹಾಕಿದ್ರು ಒಳಗಡೆ ಹೂರ್ಣ ಅದೇ ಅಲ್ವಾ,
ಹೌದು. ಆಲ್ಮೋಸ್ಟ್ ಎಲ್ಲರಲ್ಲೂ ಟೆಕ್ನಾಲಜಿ,
ಹೂರಣ ಸೇಮು.
ಹೂರ್ಣ ಸೇಮು.
ಓಕೆ ಓಕೆ.
ಟೆಕ್ನಾಲಜಿ ಎಲ್ಲ ಸೇಮೇ ಬರುತ್ತಿಲ್ಲ ಅದಕ್ಕೂ.
ನೋಡಿ, ಪ್ರವೀಣ್ ಅಂತ ನನ್ನ ಸ್ನೇಹಿತರು, ಅದು 2016-17 ನಂಗೆ ಪರಿಚಯ.
ಹಾಂ,
ಇವ್ರು ಮೊದಲು ಬೇಸಿಕಲಿ ಮೊಬೈಲ್ ರಿಪೇರಿ ಮಾಡ್ತಕ್ಕಂಥವ್ರು ಇವರು.
ಹ್ಞೂ,
ಯಾಕಂದರೆ ಎಲ್ಲ ಮೊಬೈಲ್ಗಳನ್ನು ರಿಪೇರಿ ಮಾಡುವಂಥದ್ದು ಇವ್ರಿಗೆ ಗೊತ್ತಿದೆ ಟೆಕ್ನಾಲಜಿ.
ಚಾಣಾಕ್ಷ. ಹ್ಞೂ
ಆ ಮೊಬೈಲ್ ಒಂದು ಸಾರಿ ರಿಪೇರಿ ಯಾರು ಮಾಡ್ತಾರೋ ಇದನ್ನು ರಿಪೇರಿ ಮಾಡುವಷ್ಟು ಶಕ್ತಿ ಅವ್ರಿಗಿರ್ತದೆ. ಯಾಕೆಂದರೆ ಸೇಮ್ ಎಲೆಕ್ಟ್ರಾನಿಕ್ ಏನು ಒಳಗಡೆ ಆ ಐಸಿಸ್ಗಳು ಮತ್ತು ಏನೇನು ಯೂಸ್ ಮಾಡ್ತಾರೋ ಇದಕ್ಕೂ ಅದೇ ಯೂಸ್ ಮಾಡ್ತಕ್ಕಂಥದ್ದು.
ಹ್ಞೂ,
ಆ ಕಾರಣಕ್ಕೆ ಏನಾಗುತ್ತೆ, ಇವ್ರಿಗೆ ಅದನ್ನು ನೋಡಿದ ತಕ್ಷಣ ಇದ್ರ ಕ್ವಾಲಿಟಿ ಏನು ಅಂತ ಕಂಡುಹಿಡಿದು ಬಿಡುವಷ್ಟು ಇವ್ರಿಗೆ ಗೊತ್ತಿರುತ್ತೆ.
ವಾವ್.
ಇದ್ರದ್ದು IC ಕೆಪಾಸಿಟಿಗಳೇನು, ಆಮೇಲೆ ಇದ್ರದ್ದು ಇವು ಮೀಟ್ರ್ಗಳದ್ದು, ಹೌದೌದು,
ಬಾಳಿಕೆ ಹಿಂಗೆ.
ಹ್ಞೂ, ಹೌದು.
ಪ್ರತಿಯೊಂದು ಇವ್ರಿಗೆ ಗೊತ್ತಾಗ್ಬಿಡುತ್ತೆ. ಆ ಕಾರಣಕ್ಕೆ ನನಗೊಂದು ಇವರು 2018ರಲ್ಲಿ ಒಂದು ಕೊಟ್ಟಿದ್ರು, ಅದಕ್ಕೆ ಇವತ್ತು ಬಂದಿದ್ದು ನಾನು.
ಸೊ ನೀವಿವ್ರ ಗ್ರಾಹಕರು.
18
2018ರಲ್ಲಿ ನಮ್ಮ ಮನೆ ಇದೆಯಲ್ಲ, ನಾವು ನೀವು ಅಲ್ಲಿ ಬಂದಿದ್ರಲ್ಲ ಒಂದು
ಹಾಂ, ಎಸ್,
ಅಂಡರ್ಗ್ರೌಂಡ್ CCTV ಇದೆಯಲ್ಲ,
ಸಾರಿ, ಅಲ್ಲೇ ಒಂದು ಏನೋ ತಲೆ ಕೆರ್ಕೊಂಡು ನಿಂತ್ಕೊಂಡಿದ್ರಲ್ಲ ಬಿಲ್ಡಿಂಗ್ ಎದುರುಗಡೆ ಅವತ್ತೊಂದು ದಿವಸ, ಅಲ್ಲೊಂದು CCTVಗೆ ಹಾಕಿದ್ದೀವಿ.
ಹೌದು. ಹಾಂ ಹಾಂ ಹಾಂ,
ಅದು 24/7 ಓಡ್ತಾನೇ ಇದೆ, ಓಡ್ತಾನೆ
ಕರೆಕ್ಟ್. CCTV ಓಡ್ತಾನೆ ಇರ್ಬೇಕು.
ಅವಾಗ ಆನ್ ಮಾಡಿದ್ದು ಇದುವರೆಗೂ ಆಫೇ ಮಾಡಿಲ್ಲ.
ಇರ್ತದೆ, ಆಫೇ ಮಾಡಿಲ್ಲ, ಅದನ್ನ
2018ರಲ್ಲಿ ತಂದಿಟ್ಟು ಆನ್ ಮಾಡಿದ್ದು 2024ಕ್ಕೆ ಆಫ್ ಆಗಿಲ್ಲ.
ಆಫ್ ಆಗಿಲ್ಲ, ಅದು ಓಡ್ತಾನೆ ಇದೆ.
6 ವರ್ಷ ಆದ್ರೂ ಓಡ್ತಾ ಇದೆ. ಸೊ ನೀವೇ ಗ್ಯಾರಂಟಿ ಇದಕ್ಕೆ.
ನಾನೇ ಗ್ಯಾರಂಟಿ, ನಮ್ದು ಅದು ಗ್ಯಾರಂಟಿ.
ಟಿವಿನ ಗ್ಯಾರಂಟಿ ಇದೆ.
ಸೂಪರ್. Same TV
ಹೌದು, ಸೇಮು.
ಹಂಗಾರೆ ನನಗೆ ಆರಾಮ ಗ್ಯಾರಂಟಿ ತಗೋಬೋದು.
ಆ ಕಾರಣಕ್ಕೆ ನೀವು ಇವತ್ತು ಎಷ್ಟಿದೆಯೋ ಅಷ್ಟು ಕೊಟ್ಬಿಟ್ಟು ಹೋಗಿ, ಉಳಿದ್ ನಾಳೆ ಬೇಕಾದ್ರೆ ಬಂದು ನಾವೇ ನಮ್ಮ ಹುಡುಗರು ಕಳಿಸ್ಬಿಟ್ಟು ಕಲೆಕ್ಟ್ ಮಾಡ್ಕೋತಾರೆ.
ಹಾಂ ಹಾಂ ಹಾಂ.
ಏನು ಪ್ರವೀಣ್, ಅಲ್ವಾ?
ಹೌದು ಸರ್, ಹೌದು.
ಯಾವ ಊರು ತಮ್ಮದು?
ಹಾಂ.
ನಂದು ಹಾಸನ ಹತ್ರ ಬೇಲೂರು. ಹಾಂ, ಬೇಲೂರು ಅವರು.
ಬೇಲೂರಿನವರು. ಸೊ ಈ ಎಲೆಕ್ಟ್ರಾನಿಕ್ಸ್ ಫೀಲ್ಡಿಗೆ ಯಾವಾಗ ಬಂದ್ರಿ ತಾವು?
ಆಲ್ಮೋಸ್ಟ್ ಎಲೆಕ್ಟ್ರಾನಿಕ್ ಫೀಲ್ಡ್ ಬಂದು ಒಂದು 12 ಇಯರ್ಸ್ ಆಯಿತು.
12 ವರ್ಷ.
ಹಾಂ, 12 ವರ್ಷ ಆಯಿತು. 12 ವರ್ಷದಿಂದ ಎಲೆಕ್ಟ್ರಾನಿಕ್ಸಲ್ಲೇ ಇದ್ದೀನಿ.
ಹಾಂ
ಮೊದಲು ಮೊಬೈಲ್ ಸರ್ವಿಸ್ ಸೆಂಟ್ರ್ ಇತ್ತು, ಇವಾಗ ಟಿವಿ ಇದು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು 8 ಇಯರ್ಸಿಂದ ಟಿವಿ ಇದು ಮಾಡ್ತಾಯಿದ್ದೀನಿ, ಸೇಲ್ ಮಾಡ್ತಾಯಿದ್ದೀನಿ.
ಅಂದರೆ ಈ ಸಂಸ್ಥೆ Dial TV ಇದೆಯಲ್ಲ, ಇದು 8 ವರ್ಷದಿಂದ ಇದೆ.
ಹಾಂ ಹಾಂ ಹೌದು,
ಸೊ ನಿಮ್ಮದೇ ಬ್ರ್ಯಾಂಡ್ ಅಥವಾ ನೀವು ಬೇರೆ ಕಡೆ ತರಿಸಿ ಮಾರ್ತಿದ್ದೀರಾ?
ಇದು ನಮ್ಮದೇ ಬ್ರ್ಯಾಂಡು ಸರ್. ಇದು ಅಂದರೆ ಬೇರೆ ಕಡೆ ತರಿಸಿ ಅಂತ ಅಂದರೆ ಈಗ ಬೋರ್ಡು ಎಲ್ಲ ಬೇರೆ ಕಡೆಯಿಂದ ಹೊರಗಡೆಯಿಂದ ಇಂಪೋರ್ಟ್ ಆಗುತ್ತೆ. ಅದನ್ನು ನಾವಿಲ್ಲಿ ಅಸೆಂಬಲ್ ಮಾಡಿಬಿಟ್ಟು ನಾವಿಲ್ಲಿ ಡೈರೆಕ್ಟ್ ಕಸ್ಟಮರ್ ಕೊಡ್ತಾಯಿದ್ದೀವಿ.
ಕೊಡ್ತಿದ್ದೀರಿ.
ಹಾಂ, ಇದು 55 ಇಂಚಸ್ ಟಿವಿ.
ಹಾಂ,
ಇದನ್ನು ಕಸ್ಟಮರ್ಗೆ 28,000 ಕೊಡ್ತಾಯಿದ್ದೀನಿ, 28,000 ಕೊಡ್ತಾಯಿದ್ದೀನಿ.
55 ಇಂಚಿಂದ 28,000. ಹಾಂ, ಬೇರೆ ಕಡೆ ಎಷ್ಟಾಗುತ್ತೆ?
ಬೇರೆ ಕಡೆ ಆಲ್ಮೋಸ್ಟು 45, 50, 60 ಅದು ಒಬ್ಬರು ಒಂದೊಂಥರ ಮಾಡ್ತಾರೆ, ಸೆಲ್ ಮಾಡ್ತಾರೆ.
ಅದು ಆಲ್ಮೋಸ್ಟ್ ನಿಮ್ಮ ರೇಟೇ ಈಗ ಡಬಲ್ ಇರುತ್ತೆ.
ಡಬಲ್ ಇರುತ್ತೆ, ಆಲ್ಮೋಸ್ಟ್ ಡಬಲ್ ಇರುತ್ತೆ. ಆಲ್ಮೋಸ್ಟ್ 40 to 50% extra ಇರುತ್ತೆ, ಆ ಥರ ಇರುತ್ತೆ.
ಓಕೆ,
ಇದು 43 ಇಂಚಸ್ ಟಿವಿ, ಇದು ಫ್ರೇಮ್ಲೆಸ್ಸು, 13,000 ಕೊಡ್ತಾಯಿದ್ದೀನಿ ಕಸ್ಟಮರ್ಗೆ,
43 ಇಂಚಸ್ 13,000.
13,000 ಕೊಡ್ತಾಯಿದ್ದೀನಿ. ಇದು 40 ಇಂಚಸ್ ಟಿವಿ, ಇದು ಫ್ರೇಮ್ಲೆಸ್ ಬರುತ್ತೆ, ಎಲ್ಲ ಇಂಪೋರ್ಟೆಡ್ ಇರುತ್ತೆ ಇದು. ಇದು 12,000 ಕೊಡ್ತಾಯಿದ್ದೀನಿ, 12,000 ಕೊಡ್ತಾಯಿದ್ದೀನಿ.
12,000. ಓಕೆ.
ಇದ್ರದ್ದು ಇದು ಸೇಮ್ 55 ಇಂಚಸ್ಸು, ಇದು ವೆಬ್ OS ಬರುತ್ತೆ, ವೆಬ್ ಇದು ಬರುತ್ತೆ.
ಹಾಂ,
ಅದಕ್ಕೆ ಇದಕ್ಕೆ ಒಂದು 2,000 ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, 2,000 ಡಿಫ್ರೆನ್ಸ್ ಇರುತ್ತೆ.
ಅಂದರೆ ನೀವು ಹೇಳ್ತಾ ಇರೋದನ್ನ ನಾನು ಅರ್ಥ ಮಾಡ್ಕೋತಾ ಇರೋದೇನು ಅಂದರೆ, ಬೇರೆ ಕಡೆ ಟಿವಿಗಳು ಸಿಗುವ ಆಲ್ಮೋಸ್ಟ್ ಅರ್ಧ ಬೆಲೆಗೆ ನಿಮ್ಮಲ್ಲಿ ಸಿಗ್ತಾ ಇದೆ.
ಹಾಂ ಹೌದು, ಸಿಗುತ್ತೆ.
ಹೇಗೆ ಸಾಧ್ಯ ಅಂತ?
ಅಂದರೆ ಇದರಲ್ಲಿ ತುಂಬ ಥರ ಇರ್ತವೆ. ಈಗ ಕೆಲವರು ಬ್ರ್ಯಾಂಡ್ ಅಂತ ಇರ್ತಾರೆ, ಬ್ರ್ಯಾಂಡಿಗೆ ಪ್ರಮೋಷನ್ ಮಾಡ್ತಾರೆ, ಅಮೌಂಟ್ ಎಲ್ಲ ಸುಮಾರು ಅಲ್ಲೋಗುತ್ತೆ. ಮತ್ತು ನಮ್ಮ ಹತ್ರ ಏನಂತಂದರೆ ಡೈರೆಕ್ಟು ಆ ಥರ ಪ್ರಮೋಷನ್ ಎಲ್ಲ ಹೆವಿ ಇದೆಲ್ಲ ಮಾಡೋದಿಲ್ಲ, ಅಡ್ವರ್ಟೈಸ್ ಇದು ಮಾಡೋದಿಲ್ಲ, ಡೈರೆಕ್ಟ್ ಕಸ್ಟಮರ್ಗೆ ಕೊಡ್ತೀವಿ.
ಅಡ್ವರ್ಟೈಸ್ಮೆಂಟ್ ಇಲ್ಲ, ಹಾಂ,
ನಾವೇನು ಹೊರಗಡೆಯಿಂದ ಬರುತ್ತೆ ರೆಡಿ ಮಾಡಿ ಡೈರೆಕ್ಟ್ ಕಸ್ಟಮರ್ ಕೊಡ್ತೀವಿ. ಇದರಲ್ಲಿ ಡೀಲರು ಡಿಸ್ಟ್ರಿಬ್ಯೂಟ್ರು ಯಾರೂ ಇಲ್ಲ, ಮಿಡ್ಲ್ ಯಾರೂ ಇಲ್ಲ, ಡೈರೆಕ್ಟ್ ಕಸ್ಟಮರ್ ಕೊಡೋದ್ರಿಂದ ಅಲ್ಲಿ ಕಮ್ಮಿ ಆಗುತ್ತೆ.
ಮಿಡ್ಲ್ ಮನ್ಸ್ ಇಲ್ಲ.
ಈಗ ನಾವು ಇದೇ ಟಿವಿ ನನಗೆ 13,000 ಕೊಡ್ತಾರೆ ಟಿವಿ, ಕಸ್ಟಮರ್ ನಾವು ಡೀಲರ್ ಹತ್ರ ಸಪ್ರೇಟ್ ಹೋಗುತ್ತೆ ಅಂದರೆ ಮಿನಿಮಮ್ 18,000 ರಿಂದ 20,000 ರೂಪಾಯಿ ಕೊಡಬೇಕಾಗುತ್ತೆ ಕಸ್ಟಮರ್ಸ್ಗೆ.
ಹ್ಞೂ ಹ್ಞೂ ಓಕೆ.
ಅದರಿಂದ ಡೈರೆಕ್ಟ್ ಕೊಡೋದ್ರಿಂದ ಕಮ್ಮಿ ಕೊಡ್ತಾಯಿದ್ದೀನಿ ಅದು.
ಹ್ಞೂ ಹ್ಞೂ ಈಗ ಉದಾಹರಣೆ ಫ್ಯಾಕ್ಟ್ರಿಲಿ ತಯಾರಾಗುತ್ತೆ, ಯಾರೋ ಸ್ಟಾಕಿಸ್ಟಿಗೆ ಬರುತ್ತೆ, ಅಲ್ಲಿಂದ ಇನ್ನೊಬ್ಬ ಡೀಲರಿಗೆ ಬರುತ್ತೆ, ಹೋಲ್ಸೇಲರ್ಗೆ ಬರುತ್ತೆ, ರಿಟೇಲರ್ಗೆ ಬರುತ್ತೆ, ಒಂದು 4-5 ಕೈ ದಾಟಿ ಆಮೇಲೆ ಗ್ರಾಹಕರ ಕೈಗೆ ಹೋಗುತ್ತೆ.
ಹ್ಞೂ ಹಾಂ ಹೌದು ಹೌದು ಹೌದು,
ಹೌದೌದು
ಸೊ ಇವರೆಲ್ಲರೂ ಲಾಭಗಳು ಲೆಕ್ಕ ಹಾಕಿದ್ರೆ ಅದನ್ನ ಇವ್ರು ಕಟ್ ಮಾಡ್ತಾ ಇದ್ದಾರೆ.
ಕಟ್ ಮಾಡ್ತಾರೆ. ಹೌದು, ಡೈರೆಕ್ಟ್ ಕಸ್ಟಮರ್ ಕೊಡ್ತಾಯಿದ್ದೀನಿ,
ಹೌದೌದು,
ಮ್ಯಾನುಫ್ಯಾಕ್ಚರರ್, ಕಸ್ಟಮರ್.
ಕಸ್ಟಮರು ಡೈರೆಕ್ಟ್ ಕೊಡ್ತಾಯಿದ್ದೀನಿ.
ಕಸ್ಟಮರ್ ಅಷ್ಟೇ ಡೈರೆಕ್ಟಾಗಿ. ಮಧ್ಯದಲ್ಲಿ ಯಾರೇ ಲಾಭ ಪಡೆಯುವಂಥ ಲಾಭಾಂಶಗಳು ಯಾರೂ ಇರಲ್ಲ ಇದರಲ್ಲಿ.
ಹ್ಞೂ
ಆ ಕಾರಣಕ್ಕೋಸ್ಕರ ಅದನ್ನೆಲ್ಲ ಬಿಟ್ಟು ಗ್ರಾಹಕರಿಗೆ ತಲುಪಿಸುವಂಥ ಕೆಲಸ ಇವರು ಪ್ರವೀಣ್ ಮಾಡ್ತಾ ಇದ್ದಾರೆ.
ಹ್ಞೂ
ಈಗಾಗಲೇ 2080 ಭಾಳ 10-12 ವರ್ಷದಿಂದ ಮಾಡ್ತಾ ಇರೋದ್ರಿಂದ ಇವ್ರದ್ದೇ ಆದಂಥ ಒಂದು ಗ್ರಾಹಕರ ನೆಟ್ವರ್ಕೇ ಇದ್ದಾರೆ, ಇಡೀ
ಓ,
ನಮ್ಮದು ರೆಗ್ಯುಲರ್ ಕಸ್ಟಮರ್ ಇದ್ದಾರೆ.
ಇದ್ದಾರೆ, ಕಸ್ಟಮರ್ಸ್ ಇದ್ದಾರೆ. ಆಮೇಲೆ ಪೊಲೀಸ್ ವಲಯ ಅಂತೂ ಸಿಕ್ಕಾಪಟ್ಟೆ ಇವರಿಗೆ ಇದೆ. ಎಲ್ಲ ಆಲ್ಮೋಸ್ಟ್ ಆಲ್ ಬೆಂಗಳೂರು ಸಿಟಿ ಪೊಲೀಸ್ಲಿ ಎಲ್ಲ ಪ್ರವೀಣ್ ಹತ್ರನೇ ತಗೊಳ್ತಾ ಇದ್ದಾರೆ
ಆಲ್ಮೋಸ್ಟ್ ಒಂದು 800 ಟಿವಿ ಮೇಲೆ ಪಾಸಿಟಿವ್ ಇದಕ್ಕೆ ಕೊಟ್ಟಿದ್ದೀನಿ ಸುಮಾರು,
ಪೊಲೀಸವ್ರಿಗೆ ಕೊಟ್ಟಿದ್ದೀರಿ.
ಪೊಲೀಸರು.
ಪೊಲೀಸರು ಕೊಟ್ಟಿದ್ದೀನಿ.
ಅವು ಹೌದು, ಜಿನೈನ್ ಇರ್ತದಲ್ಲ, ಇಲ್ಲ ಅಂದರೆ ಹೌದು
ಪೊಲೀಸವ್ರು ಕೊಟ್ಟರೆ ನಾವು ನಂಬೋದು ಯಾಕೆ ಹೇಳಿ? ಪೊಲೀಸರು ಟಿವಿ ಕೆಟ್ಟವ್ರು ಬಂದು ಬೆಂಡೆತ್ತಾರೆ.
ಹೌದು, ನಾನು ಕಸ್ಟಮರ್ಗೆ 5 ವರ್ಷ ವಾರಂಟಿ ಕೊಡ್ತಾಯಿದ್ದೀನಿ, 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾಯಿದ್ದೀನಿ, ಇನ್ನು 4 ಇಯರ್ಸು ಸರ್ವಿಸ್ ವಾರಂಟಿ ಕೊಡ್ತಾಯಿದ್ದೀನಿ,
ಸೊ 1 ವರ್ಷ ಗ್ಯಾರಂಟಿ, 4-5 ಇಯರ್ಸ್ ವ್ಯಾರಂಟಿ ಕೊಡ್ತಿದ್ದೀರಿ.
4 ವಾರಂಟಿ ಕೊಡ್ತಾಯಿದ್ದೀನಿ.
Replacement warranty
1 year replacement warranty ಇರುತ್ತೆ.
ಪ್ರಾಬ್ಲಮ್ ಆದರೆ ರೀಪ್ಲೇಸೆ.
ಹಾಂ, ಮೈನರ್ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಇದ್ದರೆ ಮಾಡಿಕೊಡ್ತೀವಿ. ಇನ್ನು ಮೇಜರ್ ಪ್ರಾಬ್ಲಮ್ ಇತ್ತು ಅಂದರೆ ಟಿವಿ ತಗೊಂಡು ಬೇರೆ ಟಿವಿ ಕೊಡ್ತೀನಿ, ಬೇರೆ ಟಿವಿ ಕೊಡ್ತೀನಿ.
ಚೇಂಜ್ ಮಾಡಿಬಿಟ್ಟು ಬೇರೆ ಹೊಸದಾಗಿ ಕೊಟ್ಬಿಡ್ತಾರೆ.
ಬಟ್ ಜನ ಏನು ಪ್ರಶ್ನೆ ಕೇಳ್ತಾರೆ ಗೊತ್ತಾ, ನೀವು 50% ಕಮ್ಮಿ ಕೊಡ್ತಿರಲ್ಲ, ಇದರಲ್ಲಿ ಏನಾದರೂ ಹಳೆ ವಸ್ತುಗಳು ಬಳಸಿರ್ತೀರಾ ಅಥವಾ ಏನಾದರೂ ಇದು ಬೇರೆ ಬ್ರ್ಯಾಂಡೆಡ್ ಟಿವಿಗಳಿಗಿಂತಲೂ ಇದೇನಾದ್ರು ಬೇರೆ ಥರ ಇರುತ್ತಾ, ಒಳಗಡೆ ಇರೋ ಒಂದು ಸರ್ ಹೇಳಿದಾಗ ವಸ್ತುಗಳೇನಾದ್ರು ಬೇರೆ ಇರ್ತಾವ ಅನ್ನೋ ಡೌಟ್ ಕೇಳ್ತಾರೆ.
ಹಾಂ ಹಾಂ, ಇಲ್ಲ, ಆ ಥರ ಯಾವುದೂ ಇಲ್ಲ. ಹಾಂ, ಇಲ್ಲ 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 ಇಲ್ಲ, ಎಲ್ಲ ಹೊಸದೇ ಬರುತ್ತೆ. ಯಾವ ಥರ ಯಾವುದು ಹಳೇದು ಯಾವುದು ಹಾಕೋದಿಲ್ಲ ಆ ಥರ. ಹಾಂ, ಪಕ್ಕ ಪಕ್ಕ ಕ್ವಾಲಿಟಿ ಇರುತ್ತೆ.
ಬಟ್ ಪಕ್ಕ ಕ್ವಾಲಿಟಿ ಆಲ್ಮೋಸ್ಟ್ ಅರ್ಧ ಬೆಲೆಗೆ ಟಿವಿ ಸಿಗುತ್ತೆ.
ಹೌದು, ಅರ್ಧ ಬೆಲೆಗಿಂತ ಕಮ್ಮಿ ಸಿಗ್ತದೆ.
ಹಾಂ,
ಆಮೇಲೆ ಇವು ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್, ಇವು
ಇದು ನಮ್ಮದು ಸ್ಟೆಪ್ಲೈಸರ್, ಇದು ನಾವೇ ಮಾಡೋದಿದು
ಸ್ಟೆಬ್ಲೈಸರ್.
ಡಯಲ್ ಕಂಪನಿಯ ಸ್ಟೆಬಿಲೈಸರು, ಎಲೆಕ್ಟ್ರಾನಿಕ್ ವೋಲ್ಟೇಜ್ ಸ್ಟೆಬಿಲೈಸರು, ಸೊ ಈ ಟಿವಿಗೆ ಆಗುತ್ತೆ.
ಸ್ಟೆಪ್ಲೈಸರ್ ಅದು. ಹಾಂ, ಹ್ಞೂ, ಇದು ಕಟ್ 5 ವರ್ಷ ಗ್ಯಾರಂಟಿ, ರಿಪ್ಲೇಸ್ಮೆಂಟ್ ಗ್ಯಾರಂಟಿ 5 ವರ್ಷ ಇದು.
ಇದಕ್ಕೂ 5 ವರ್ಷ ವಾರಂಟಿ. Okay, super.
ಇದು ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಇದು ಕಂಪ್ಲೀಟ್ ಎಲ್ಲ ಇಲ್ಲಿ ಕಂಪ್ಲೀಟ್ ಇಲ್ಲಿ ಅಸೆಂಬಲ್ ಆಗುತ್ತೆ.
ಎಷ್ಟು ಪ್ರೈಸ್ ಅದು?
ಇದು ಹೊರಗಡೆ ತಗೊಂಡ್ರೆ ಆಲ್ಮೋಸ್ಟ್ ನಿಮಗೆ 2-2.5 ಸಾವಿರ ಇರುತ್ತೆ. ನಾನು ಕಸ್ಟಮರ್ಗೆ 800 1000 ರೂಪಾಯಿ ಮಾಡಿಕೊಡ್ತೀನಿ. ಇದು 800 ಕೊಡ್ತೀನಿ.
ಓ, ವಿತಿನ್ 1000 ರುಪೀಸ್ ಸಿಗುತ್ತೆ ಇದು.
ಹಾಂ,
ಸೊ ಈ ಟಿವಿ ಕಂಫರ್ಟೇಬಲ್ ಅದು.
ಹ್ಞೂ, ಕಂಫರ್ಟಬಲ್. ಅದು ಕಟ್ ಆಫ್ ಎಲ್ಲ ಬರುತ್ತೆ ಅದರಲ್ಲಿ. ಕರೆಂಟ್ ಪವರ್ ಜಾಸ್ತಿ ಬಂದ ತಕ್ಷಣ, ಜಾಸ್ತಿ ಆದರೆ ಆಫ್ ಆಗಿಬಿಡುತ್ತೆ ಅದು. ಒಂದು 270 ವಾಟ್ಸ್ ಮೇಲೆ ಬಂದರೆ ಇದು ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ.
ಓಕೆ
ಮತ್ತು ಟೈಮ್ ಡಿಲೇ ಇರುತ್ತೆ. ಆನ್ ಮಾಡಿದ ತಕ್ಷಣ ಅದು ಇಮಿಡಿಯೇಟ್ ಆನ್ ಆಗಲ್ಲ, 30 ಸೆಕೆಂಡ್ಸ್ ಆದಮೇಲೆ ಆನ್ ಆಗುತ್ತೆ ಪವರ್ ಹೋಗಿ ಬಂದರೆ.
ಓಕೆ. ಆಮೇಲೆ ಬಹುತೇಕರು ಕೇಳೋ ಪ್ರಶ್ನೆ ಗೊತ್ತಾ, ಎಲೆಕ್ಟ್ರಾನಿಕ್ಸಲ್ಲಿ ತುಂಬ ದೊಡ್ಡ ದೊಡ್ಡ ಬ್ರ್ಯಾಂಡ್ಸಿಗೆ ಯಾಕೆ ಹೋಗ್ತಾರೆ ಅಂದರೆ ಅವ್ರ ಸರ್ವಿಸ್ ಸೆಂಟರ್ಸ್ ಇರ್ತವೆ ಎಲ್ಲ ಕಡೆ.
ಹಾಂ, ಹೌದು. ಹಾಂ, ಹೌದು.
ಯಾಕಂದರೆ ಈ ಗಾಡಿಗಳು ತೊಗೊಂಡ್ರು ಅಷ್ಟೇ, ಸರ್ವಿಸ್ ಇದೆಯನ್ರಿ ಅಂತ ಪಕ್ಕ ನೋಡ್ತಾರೆ, ಮೊಬೈಲ್ ತೊಗೊಂಡ್ರು ಸರ್ವಿಸ್ ಇದೆಯಾ ಅಂತ ನೋಡ್ತಾರೆ.
ಹಾಂ, ಹೌದು ಹೌದು. ಹಾಂ, ಸರ್ವಿಸ್ ಅಂದರೆ ಈಗೆಲ್ಲ ಅಂದರೆ ಹೊರಗಡೆ ನಮ್ಮವರು ಸ್ವಲ್ಪ ಇದ್ದಾರೆ, ಹಾಸನಲ್ಲಿ ಮೈಸೂರಲ್ಲಿ ನಮ್ಮವರು ಇದ್ದಾರೆ ಈಗ.
ಸೊ ನಿಮ್ಮಲ್ಲಿ ಸರ್ವಿಸ್ ಹೇಗೆ ಬೈ ಚಾನ್ಸ್ ಏನಾದ್ರು ಆದರೆ?
ಅದಕ್ಕೆ ಎಲ್ಲ ಕಡೆ ಎಲ್ಲ ಡಿಸ್ಟಿಕ್ ವೈಸಿಗೆ ಬ್ರಾಂಚಸ್ ಮಾಡ್ಬೇಕಂತ ನೋಡ್ತಾ ಇದ್ದೀವಿ ಈಗ. ಈಗ ಇದರಲ್ಲಿ ಆಲ್ಮೋಸ್ಟ್ ರೆಡಿ ಆಗ್ತದೆ, ಮಾತುಕತೆ ಕೆಲವು ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು 4 to 5 ಮಂತ್ಸಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಒಂದು ಬ್ರಾಂಚ್ ಮಾಡೋಂಥ, ಫ್ರಾಂಚೈಸಿ ಮಾಡೋಂತ ಮಾಡ್ತಾಯಿದ್ದೀನಿ.
ಸೊ ಇಡೀ ಕರ್ನಾಟಕ ಅಷ್ಟು 30, 31 ಜಿಲ್ಲೆಯಲ್ಲೂ ಮಾಡ್ಬಿಡ್ತೀವಿ.
ಮಾಡೋಕ್ಕಂತ ಇದು ರೆಡಿ ಮಾಡ್ತಾ ಇದ್ದೀವಿ.
ಈ ಕಡೆ
ಇಲ್ಲ, ಎಲ್ಲ ಕಡೆ ಸರ್ವಿಸ್ ಇದೆ. ಬೆಂಗಳೂರು ಇದೆ, ಮೈಸೂರು ಇದೆ, ಹಾಸನ ಇದೆ. ಆಲ್ಮೋಸ್ಟ್ ನಿಯರ್ ಪ್ಲೇಸ್ ಎಲ್ಲ ಎಲ್ಲ ಕಡೆ ಕೊಡ್ತಾ ಇದ್ದೀವಿ.
ನೈಸ್. ಆದರೆ ಈಗ ಈ ಸೆಂಟರ್ ಇದೊಂದೇ ಕಡೆ, ಈ ಶೋರೂಮ್ ಇರೋದು ಒಂದೇ ಕಡೆ
ಹಾಂ, ಇದೊಂದೇ ಕಡೆ ಬೆಂಗಳೂರಲ್ಲಿ. ಹ್ಞೂ, ಹೌದು.
ಅಟ್ಲೀಸ್ಟ್ ಇವಾಗಾದರೂ ಕನ್ಫರ್ಮ್ ಆಯಿತಾ?
ಸರ್. ಪಕ್ಕ ಸರ್.
ಹಾಂ, ಓಕೆ. ಹಾಗೆ
ಅಲ್ಲಲ್ಲ, ನನಗೆ ಇದು ದೊಡ್ಡ ಕನ್ಫರ್ಮೇಷನ್ ಏನು ಗೊತ್ತಾ, ಬರೀ ಉಮೇಶ್ ಸರ್ ಮನೇಲಿ 6 ವರ್ಷದಿಂದ ಓಡ್ತಾರೆ ಟಿವಿ ಎಲ್ಲ, ಪೊಲೀಸ್ನವ್ರಿಗೆ 800 ಸೆಟ್ ಕೊಟ್ಟಿದ್ದೀನಿ ಅಂತಂದ್ರಲ್ಲ, ಸೊ 800 ಜನ ಪೊಲೀಸ್ನವ್ರು ಬಳಸ್ತಾರೆ ಅಂತ ನಂಬ್ತಾ ಇದ್ದೀನಿ ನಾನೀಗ.
ಹೌದು, ತುಂಬ ತುಂಬ ಜನ ಕೊಟ್ಟಿದ್ದೀನಿ.
ಅದು ಭಾಳ ದೊಡ್ಡದು ಅದು. ಹಾಂ
Very nice, super sir.
ಹಾಂ,
ಎಷ್ಟು ಸೆಟ್ ಕೊಟ್ಟಿದ್ದೀರಿ ಟೋಟ್ಲಿಗ ಈ 5-6 ವರ್ಷದಲ್ಲಿ?
ಅಷ್ಟೇ ಬರ್ಬೋದು. ಆಲ್ಮೋಸ್ಟ್ ಆಗಿದೆ, ಒಂದು 15,000 ಮೇಲೆ ಆಗಿದೆ.
15,000 ಸೆಟ್ಟಲ್ಲಿ ತಿಂಗಳಿಗೆ ಬರೋದು ಒಂದು ಎರಡು ರಿಪೇರಿಗೆ ಅಷ್ಟೇ, ಅದು ಮೈನರು.
ಒಂದೆರಡು ಅಷ್ಟೇ ಬರುತ್ತೆ, ಜಾಸ್ತಿ ರಿಪೇರಿ ಏನು ಬರೋದಿಲ್ಲ. ಹಾಂ, ಮೈನರ್ ಬರ್ತವೆ.
ಅಂದರೆ ಭಾಳ ಮದರ್ ಬೋರ್ಡ್ಗಳೇ ಆ ಥರ ಮ್ಯಾನುಫ್ಯಾಕ್ಚರ್.
ಹಾಂ, ಅಂದರೆ ಸಿಡ್ಲು ಟೈಮು ಮಳೆ ಟೈಮೆಲ್ಲ ಬರುತ್ತಲ್ಲ, ಅಲ್ಲ ಟೈಮಲ್ಲಿ ಹಳ್ಳಿ ಕಡೆ ಒಂದೊಂದು ಕಡೆ ಮಾತ್ರ ಬೋರ್ಡ್ ಇದು ಪ್ರಾಬ್ಲಮ್ ಇದಾಗ್ತವೆ.
ಹಾಂ
ಅಂದರೆ ಪವರ್ ಬಂದರೆ ಇದು ನಮ್ಮದು ಅಂತಲ್ಲ, ಎಲ್ಲದೂ ಹೋಗ್ತವೆ ಆ ಥರ ಹೆವಿ ಪವರ್ ಬಂದರೆ. ಅಂಥ ಟೈಮಲ್ಲಿ ಸ್ಟೆಪ್ಲೈಸರಲ್ಲಿ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಅಂಥವು ಕೆಲವೊಂದು ಮಾತ್ರ ಸರ್ವಿಸ್ ಬಂದಾಗ ಮಾಡಿಕೊಟ್ಟಿದ್ದೀವಿ ಅದೆಲ್ಲ.
ಓಕೆ, ಇಲ್ಲೇ ಮಾಡಿಬಿಡ್ತೀರಿ.
ಹಾಂ, ಇಲ್ಲೇ ಮಾಡಿಕೊಡ್ತೀವಿ.
Very nice sir. Dial ಕೈ ಹಾಕಿ ಸರ್.
ಹಾಂ, ಹಾಕಿ
ಏತನ ಸರ್? ಜೈ ಅಯ್ಯಪ್ಪ, ಜೈ ಕಬ್ಬಾಳಮ್ಮ. 55 ಎಷ್ಟು ಕೊಡ್ತಾ ಇದ್ದೀರಿ ನನಗೆ ನೀವು ಈಗ?
ಇದು ನಿಮಗೆ 28,000 ಕೊಡ್ತೀನಿ.
28,000ಕ್ಕೆ ನನಗೆ 55 ಇಂಚಿನ ಟಿವಿ ಸಿಗ್ತಾ ಇದೆ. ನಮ್ಮ ಮನೆ ತೊಗೊಂಡ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ. ಎಸ್, ಹಾಕಿ ಪ್ಯಾಕ್ ಮಾಡಿ.
ಅಲ್ವಾ?
ಎಸ್, ನನಗೆ ತುಂಬ ಟೆನ್ಷನ್ ಆಗ್ಬಿಟ್ಟಿತ್ತು ಸ್ನೇಹಿತರೆ, ಮನೆಗೆ ಟಿವಿ ತೊಗೊಂಡೋಗಿಲ್ಲ ಅಂದರೆ ಈ ಚಳಿಯಲ್ಲಿ ರೋಡಲ್ಲಿ ಕೂತ್ಕೋಬೇಕಲ್ಲ ಅಂತ. ನಮ್ಮ ಉಮೇಶ್ ಸರ್ ಬಂದು ಅಂತೂ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರು. ಬಹುತೇಕ ನನ್ನ ಪ್ರಾಬ್ಲಮ್ ಮಾತ್ರ ಅಲ್ಲ ಅನಿಸುತ್ತೆ ಸ್ನೇಹಿತರೆ, ನಮ್ಮ ಕರ್ನಾಟಕದ ನಮ್ಮ ಬಹುತೇಕ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದ ಟಿವಿಯ ಕನಸೇನಿದೆಯಲ್ಲ, ಟಿವಿಯ ಆಸೆ ಏನಿದೆಯಲ್ಲ, ಅದೆಲ್ಲವೂ ಈಡೇರುವಂಥ ಒಂದು ಸಂಸ್ಥೆ ಇದು. ಹೆಸರು ಬಂದ್ಬಿಟ್ಟು Dial TV. ಎಷ್ಟು ಚೆನ್ನಾಗಿದೆ Dial TV.
ಅಲ್ಲ, ಅಕಸ್ಮಾತ್ ಹಶುವಾಗಿದ್ರೆ ಹಣ್ಣು ತಿನ್ಕೊಬಿಡ್ಬೋದು ಅಲ್ಲ, ಬೇಕಾದ್ರೆ ಕೊಡ್ತೀವಿ.
ಹಣ್ಣು ಪಣ್ಣು ತಿನ್ಬೋದೆಲ್ಲ ಬರ್ತಾನೆ. ಹಾಗಾಗಿ Dial TV ಸ್ನೇಹಿತರೆ ತುಂಬ ಚೆನ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿರುವಂತಹ, ನೇರವಾಗಿ ತಯಾರಾಗಿ ಗ್ರಾಹಕರ ಕೈಗೆ ಸೇರ್ತಾ ಯಾವುದೇ ಮಧ್ಯವರ್ತಿಗಳು ಇಲ್ಲದೆ ಆ ಲಾಭದ ಅಂಶವನ್ನು ಕಟ್ ಮಾಡಿ ಆ ಉಳಿತಾಯವನ್ನು ಗ್ರಾಹಕರಿಗೆ ಕೊಡ್ತಿರುವಂಥ ಸಂಸ್ಥೆ Dial TV. ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, vpshop.in ಅನ್ನುವ ವೆಬ್ಸೈಟ್ನಲ್ಲಿ ಕೂಡ ನೀವು ಡಯಲ್ ಟಿವಿಗಳನ್ನು ಬುಕ್ ಮಾಡಿ ಆರ್ಡರ್ ಮಾಡಿ ಮನೆಗೆ ತರಿಸ್ಕೋಬಹುದು. ಸೊ ಇವರು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಇದ್ದಾರೆ, ಹಾಗೆ ಇಂಡಿಯಾ ಮಾರ್ಟಲ್ಲಿ ಕೂಡ ಇದ್ದಾರೆ ಅಂತ ಸ್ನೇಹಿತರೆ. ಸೊ ನನಗಂತೂ ಇದು ಭಾಳ ಸಂತೋಷ ಆಯಿತು. ಸೊ ಉಮೇಶ್ ಸರ್ರೇ ಬಂದು ನನಗೆ ಇದ್ರ ಬಗ್ಗೆ ಹೇಳಿದ್ರಿಂದ ನನಗೆ ನೋ ಡೌಟ್, ಖಂಡಿತ ನಾವು ಇದನ್ನು ಟಿವಿ ತೊಗೊಂಡು ಹೋಗ್ತೀನಿ ಇವತ್ತು ಮನೆಗೆ. ನೀವೇನು ಮಾರ್ಕೆಟಲ್ಲಿ ತೊಗೋತಿರಲ್ಲ ಅಥವಾ ಹೊರಗಡೆ ತೊಗೋತಿರಲ್ಲ, ಅದರ ಬಹುತೇಕ 50% ಬೆಲೆಗೆ ಸಿಗುತ್ತೆ ಟಿವಿಗಳು, ಒಳ್ಳೆಯ ಗುಣಮಟ್ಟದ ಟಿವಿಗಳು. ನೀವು ಇಲ್ಲಿ ಡೆಮೋನೇ ನೋಡ್ತಾ ಇದ್ದೀರಿ. ಸೊ ಶುಭವಾಗಲಿ, ಒಳ್ಳೆಯದಾಗಲಿ.
Sir, <laughs> thank you sir.
Thank you Praveen. So ನೀವು ಇವ್ರ ಕನಸೊಂದಿದೆ, ಇಡೀ ಕರ್ನಾಟಕದಾದ್ಯಂತ ಅಷ್ಟು ಜಿಲ್ಲೆಗಳಲ್ಲೂ ಒಂದೊಂದು ಬ್ರಾಂಚ್ ಮಾಡಬೇಕು, ಫ್ರಾಂಚೈಸಿ ಕೊಡಬೇಕು ಅಂತ. ಸೊ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಯಾರಾದರೂ ಫ್ರಾಂಚೈಸಿಗೆ?
ಹಾಂ, ಮಾಡ್ಬೋದು ಸರ್, ಮಾಡ್ಬೋದು.
ನಿಮ್ಮ ನಂಬರ್ ಹಾಕ್ಲಾ?
ನಂಬರ್ ಹಾಕಿದೆ ನಮ್ಮದು, ಮಾಡ್ಬೋದು.
ಸೊ ಟಿವಿ ಬೇಕಾದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ಫ್ರಾಂಚೈಸಿ ಬೇಕಾದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ತಗೊಳ್ಳಿ. ದಯಮಾಡಿ ಉಮೇಶ್ ಸರ್ ನಂಬರ್ ಕೊಡೋದು ಮಾತ್ರ ಕೇಳ್ಬಿಡಿ ದಯವಿಟ್ಟು ಸ್ನೇಹಿತರೆ, ಅವ್ರು ನೋಡ್ರು ಮಾತು ಕೇಳ್ತೀನಿ ಅಂತ ಅವ್ರ ವಿಡಿಯೋದಲ್ಲಿ ಹೇಳಿದ್ದಾರೆ. ಸೊ ಧನ್ಯವಾದ ಸರ್. Dial TV, ಎಸ್, ಅವ್ರ ನಂಬರ್ ಡಯಲ್ ಮಾಡಿ ಟಿವಿ ಎತ್ಕೊಳ್ಳಿ.
ಹ್ಞೂ, ಹೌದು ಸರ್.